Panchamasali ಮೀಸಲಾತಿ ಹೋರಾಟದ ವೇಳೆ ಉದ್ವಿಗ್ನ. ಹೋರಾಟದ ಸ್ಥಳಕ್ಕೆ ವಿಜಯೇಂದ್ರ ಬರ್ತಾ ಇದ್ದಂತೆ ಗಲಾಟೆ ಶುರುವಾಗಿಬಿಟ್ಟಿದೆ. ಧಿಕ್ಕಾರ ಘೋಷಣೆ ಕೂಗಿದ ಯತ್ನಾಳ್ ಬೆಂಬಲಿಗರು. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬೆಂಬಲಿಗರು ಧಿಕ್ಕಾರವನ್ನ ಕೂಗಿದ್ದಾರೆ. Panchamasali ಹೋರಾಟದಲ್ಲೂ ಬಿಜೆಪಿ ಬಣ ಬಡಿದಾಟ ಗಮನಿಸ್ತಾ ಇದ್ದೀವಿ. ಹೋರಾಟದ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಅವಮಾನ ಆಗಿದೆ. ವಿಜಯೇಂದ್ರ ಭಾಷಣಕ್ಕೂ ಅಡ್ಡಪಡಿಸಿದ್ದಾರೆ ಯತ್ನಾಳ್ ಅವರ ಬೆಂಬಲಿಗರು. ವಿರೋಧದ ಬೆನ್ನಲ್ಲೇ ಅರ್ಧಕ್ಕೆ ವಿಜಯೇಂದ್ರ ಭಾಷಣ ಮೊಟಕುಗೊಳಿಸಿದ್ದಾರೆ. ಸ್ವಾಮೀಜಿ ಮಾತಿಗೂ ಸುಮ್ಮನಾಗಿಲ್ಲ ಯತ್ನಾಳ್ ಅವರ ಬೆಂಬಲಿಗರು. ಧಿಕ್ಕಾರ ಕೂಗಿದ ಯತ್ನಾಳ್ ಬೆಂಬಲಿಗರ ಮೇಲೆ ಸವದಿ ಗರಂ ಆಗಿದ್ದಾರೆ. ತೇರದಾಳ ಬಿಜೆಪಿ ಶಾಸಕ ಸಿದ್ದು ಸವದಿ ಅವರು ಅವಾಜ್ ಹಾಕಿದ್ದಾರೆ. ಆವಾಜ್ ಹಾಕಿ ಹಲ್ಲೆಗೆ ಮುಂದಾಗಿದ್ದಾರೆ ಶಾಸಕ ಸಿದ್ದು ಸವದಿ. Panchamasali ಮೀಸಲಾತಿ ಹೋರಾಟದ ಸಂದರ್ಭದಲ್ಲೂ ಕೂಡ ಉದ್ವಿಗ್ನ ವಾತಾವರಣ. ಹೋರಾಟದ ಸ್ಥಳಕ್ಕೆ ವಿಜಯೇಂದ್ರ ಅವರು ಬರ್ತಾ ಇದ್ದಂತೆ ಗಲಾಟೆ ಶುರುವಾಗಿಬಿಟ್ಟಿದೆ. ಧಿಕ್ಕಾರ ಘೋಷಣೆ ಕೂಗಿರೋದು ಬೇರೆ ಯಾರೂ ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬೆಂಬಲಿಗರು. ನಿಮಗೆಲ್ಲ ಗೊತ್ತೇ ಇದೆ, ರಾಜ್ಯ ರಾಜಕಾರಣದಲ್ಲಿ ಎಸ್ಪೆಷಲಿ ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ವರ್ಸಸ್ BY Vijayendra ಎನ್ನುವಂತ ಪರಿಸ್ಥಿತಿ. BY Vijayendra ರಾಜಕಾರಣಕ್ಕೆ ಬಂದಾಗನಿಂದಲೂ ಜೊತೆಗೆ BY Vijayendra ರಾಜ್ಯಾಧ್ಯಕ್ಷರಾದ ದಿನದಿಂದಲೂ ಕೂಡ ನಡೀತಾನೆ ಇದೆ. ಅದಕ್ಕಿಂತ ಮೊದಲು BS ಯಡಿಯೂರಪ್ಪನವರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು, ಬಹಿರಂಗವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು ಬಸನಗೌಡ ಪಾಟೀಲ್ ಯತ್ನಾಳ್. ಅದಾದ ನಂತರ ಅವರ ಕೈಯಿಂದ ಯಾವಾಗ ಬಿಜೆಪಿ ರಾಜ್ಯಾಧ್ಯಕ್ಷ ಅಥವಾ ವಿಪಕ್ಷ ನಾಯಕನ ಸ್ಥಾನ ಕೈ ತಪ್ಪು ಹೋಯ್ತು ಅಥವಾ ಸಿಗ್ಲಿಲ್ವೋ, ಅಲ್ಲಿಂದ ಸಿಕ್ಕಾಪಟ್ಟೆ ಆಕ್ರೋಶವನ್ನ ವ್ಯಕ್ತಪಡಿಸುವುದಕ್ಕೆ ಶುರು ಮಾಡ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಅದು ಕೂಡ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಕ್ಕಿಬಿಡ್ತು, ಅದನ್ನ ಸಹಿಸಿಕೊಳ್ಳೋದಕ್ಕಾಗಲ್ಲ ಯತ್ನಾಳ್ ಅವರಿಗೆ. ಹಾಗಾಗಿ ಅವತ್ತಿಂದ ವಿಜಯೇಂದ್ರ ಅವರ ನಾಯಕತ್ವವನ್ನ ನಾವು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಆಗಾಗ ಬಹಿರಂಗವಾಗಿ ಹೇಳ್ತಾನೆ ಬಂದ್ರು. ಮೊನ್ನೆ ತಾನೇ ಹೈಕಮಾಂಡ್ ನಾಯಕರು ಶಿಸ್ತು ಸಮಿತಿ ನೋಟಿಸ್ ಕೊಟ್ಟು ಅವರನ್ನ ಕರೆಸಿಕೊಂಡು ಬುದ್ಧಿ ಮಾತು ಹೇಳಿ ಕಳಿಸಿದೆ. ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವರು ಸೈಲೆಂಟ್ ಆದ್ರೂ ಕೂಡ ರಮೇಶ್ ಜಾರಕಿಹೊಳಿ ಅವರು ಮತ್ತು ಅವರ ಬೆಂಬಲಿಗರು ಸೈಲೆಂಟ್ ಆಗಿಲ್ಲ. ಆದ್ರೆ ಯತ್ನಾಳ್ ಬೆಂಬಲಿಗರು ಏನಾದ್ರೂ ಸೈಲೆಂಟ್ ಆಗ್ತಾರ ಅಂತ ಅನ್ಕೊಂಡಿದ್ವಿ, ಯತ್ನಾಳ್ ಬೆಂಬಲಿಗರು ಕೂಡ ಸೈಲೆಂಟ್ ಆಗಿಲ್ಲ. ಇವತ್ತು Panchamasali ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಹೋರಾಟ ನಡೀತಾ ಇದೆ. ಆ ಸಂದರ್ಭದಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವ ಇರುವಂತಹ ಒಂದು ಹೋರಾಟ ಇದು. ಆ ಸಂದರ್ಭದಲ್ಲಿ BY Vijayendra ಅವರು ಕೂಡ ಆಗಮಿಸಿದ್ದಾರೆ. ಆಗ ಯತ್ನಾಳ್ ಅವರ ಬೆಂಬಲಿಗರು BY Vijayendra ಅವರ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗೋದಕ್ಕೆ ಶುರು ಮಾಡ್ತಾರೆ.
ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬೆಂಬಲಿಗರು ಗಲಾಟೆ ಮಾಡೋದಕ್ಕೆ ಶುರು ಮಾಡ್ತಾರೆ. Panchamasali ಹೋರಾಟದಲ್ಲೂ ಈ ಮುಖೇನ ಬಿಜೆಪಿಯ ಬಣ ಬಡಿದಾಟ ಇನ್ನೂ ಸೈಲೆಂಟ್ ಆಗಿಲ್ಲ, ಇನ್ನೂ ತಣ್ಣಗಾಗಿಲ್ಲ ಅನ್ನೋದು ಸಾಬೀತಾಗಿದೆ. ಹೋರಾಟದ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಅಪಮಾನ ಆಗೋಗ್ಬಿಡುತ್ತೆ. ವಿಜಯೇಂದ್ರ ಅವರು ಭಾಷಣ ಮಾಡ್ತಾ ಇರ್ತಾರೆ, ಅದಕ್ಕೂ ಕೂಡ ಅಡ್ಡಪಡಿಸ್ತಾರೆ ಯತ್ನಾಳ್ ಬೆಂಬಲಿಗರು. ಹಾಗಾಗಿನೇ ಭಾಷಣವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಅಲ್ಲಿಂದ ಹೊರಡ್ತಾರೆ. ಸ್ವಾಮೀಜಿ ಮಾತಿಗೂ ಸುಮ್ಮನಾಗಿಲ್ಲ ಯತ್ನಾಳ್ ಬೆಂಬಲಿಗರು. ಜಯ ಮೃತ್ಯುಂಜಯ ಸ್ವಾಮೀಜಿ ಸುಮ್ನಿರಿ ಸಾಕು ಅಂತ ಹೇಳಿದ್ರು ಕೂಡ ಸುಮ್ಮನಾಗಿಲ್ಲ. ಅಷ್ಟೊಂದು ಆಕ್ರೋಶ. ಧಿಕ್ಕಾರವನ್ನ ಕೂಗಿದ ಯತ್ನಾಳ್ ಬೆಂಬಲಿಗರ ಮೇಲೆ ಸಿದ್ದು ಸವದಿ ಗರಂ ಆಗ್ಬಿಡ್ತಾರೆ. ಅಲ್ಲೇ ಇದ್ದಂತ ತೇರದಾಳ ಬಿಜೆಪಿ ಶಾಸಕ ಸಿದ್ದು ಸವದಿ ಆವಾಜ್ ಹಾಕೋದಕ್ಕೆ ಶುರು ಮಾಡ್ತಾರೆ. ಅಷ್ಟಾದ್ರೂ ಸೈಲೆಂಟ್ ಆಗಲ್ಲ. ಹಾಗಾಗಿ ಸಿದ್ದು ಸವದಿ ಯತ್ನಾಳ್ ಬೆಂಬಲಿಗರ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಅಷ್ಟೊಂದು ಗಲಾಟೆ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಈ ಬಣ ಬಡಿದಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ಈಗ ಕುತೂಹಲಕಾರಿ ವಿಚಾರ.
ನಮ್ಮ Panchamasali ಮುಖಂಡರಲ್ಲಿ ಹೇಳ್ತಾನೆ, ಇವತ್ತು Panchamasali ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಏನು 3B ಕೊಟ್ಟರು, ಅದಕ್ಕೋಸ್ಕರ ನೀವು ಇವತ್ತು ಹೋರಾಟಿದ್ದೇನೆ.
ಎಲ್ಲರೂ ಶಾಂತ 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 ಕೂತ್ಕೊಳ್ಳಿ, ಶಾಂತ ಕೂತ್ಕೊಳ್ಳಿ.
ಯಡಿಯೂರಪ್ಪರು ಕೂಡ ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಅವತ್ತು ಕೂಡ ನೀಡಿದ್ರು, ಇವತ್ತು ಕೂಡ ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಮಾತನ್ನ ಹೇಳಿ.
ಕ್ರಮವನ್ನ ಸಮಾವೇಶ ಶುರು ಮಾಡ್ತೀವಿ. ನಾ ಅದಕ್ಕೋಸ್ಕರ ಕೆಳ ಬನ್ನಿ, ಎಲ್ಲ ಕೆಳ ಬರ್ರಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳು ನನ್ನ ಜೊತೆ ಕೆಳ ಕೂತ್ಕೊಳ್ರಿ. ಎಲ್ಲರೂ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ. ನಿರೂಪಣೆ ಮಾಡುವಂತಹ ಗೌರಿ ಅವರು ಬಿಟ್ರೆ ಎಲ್ಲರೂ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ. ಅಲ್ಲಿ ನಿರೂಪಣೆ ಮಾಡುವಂತಹ ಗೌರಿ ಮೇಡಮ್ ಬಿಟ್ರೆ ಎಲ್ಲರೂ ಕೆಳ ಕೂತ್ಕೊಳ್ಳಿ.